ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನಗಳೇ ಆಗೋಗಿದೆ ವ್ಲಾಗ್ನ ಅಪ್ಲೋಡ್ ಮಾಡಿ ನಾನು. ಸೊ ನಾನು ಯಾವ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು ಆಲ್ರೆಡಿ ತಮ್ಲೈನಲ್ಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಮಖ ಹಬ್ಬ ಅಂತ ಮಾಡ್ತಾರೆ. ಸೊ ಆ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ಆ ಹಬ್ಬದ ವ್ಲಾಗ್ನ. ಸೊ ಇದು ವರ್ಷ ವರ್ಷ ಯಾವಾಗಲೂ ಕೂಡ ಗುರುವಾರದ ದಿನವೇ ಬೀಳೋದು ಹಬ್ಬ ಇದು. ಸೊ ನಾವು ಒಂದಿನ ಮುಂಚೆನೇ ಕಜ್ಜಾಯ ಈ ರೀತಿ ಎಲ್ಲ ಮಾಡಿ ಮಡಿಕೋತೀವಿ. ಸೊ ಅದಕ್ಕೋಸ್ಕರ ಅಮ್ಮ ಮತ್ತು ನಾನು ಇಬ್ಬರು ಸೇರಿಕೊಂಡು ಇಲ್ಲಿ ಕಜ್ಜಾಯನ ಮಾಡ್ತಾಯಿದ್ದೀವಿ. ಸೊ ಕಜ್ಜಾಯ ಮಾಡ್ತಾ ಇರಬೇಕಾದ್ರೆ ನಿಶು ಬಂದು ಬಂದು ನೋಡ್ತಾ ಇದ್ದ, ಮಾತಾಡಿಸ್ತಿದ್ದ. ಸೊ ಇರಲಿ ಅಂದ್ಬಿಟ್ಟು ಅವನ್ನ ಹಾಗೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅವನು ಏನು ಮಾತಾಡ್ತಾನೆ ಅಂತ ಕೇಳಿಸ್ಕೊಳ್ಳಿ ನೀವು ಹಾಗೇನೆ.
ಸುಡು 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 ಸುಡು.
ನಿಷೇಧ ಏನಕ್ಕೆ ಮಾಡ್ತಾ ಇರೋದು?
ಮಾಮಿಗ ಏನೋ ಮಾಮಿ ಏನೋ ಸುಡ್ತಗಣ ಮಾಮಿ ಏನು ಮಾಮಿ ಏನು ಏನೋ ಇದು ಇದೇನೋ ಇದೇನೋ ಇದು ಇದೇನು ಮಾಮಿ ಮಾಮಿ ಹಾ ಮಾಮಿ ಕೈ ಮುಗಿಯೋ ಕೈ ಮುಗಿಯೋ ಕೈ ಮುಗಿಯೋ ಸತ್ಕೆಟ್ಟವ್ರೆ ಒಳ್ಳೇದು ಮಾಡೋದು ಕೈ ಕೈ ಮುಗಿ ಕೈ ಮುಗಿ ಕೈ ಮುಗಿ ಕೈ ಮುಗಿ ಕೈ ಮುಗಿ ಇಲ್ಲಿ ಮಾಮಿ ಸ್ವಾಮಿ ಒಳ್ಳೇದು ಮಾಡಪ್ಪ.
ಏನಕ್ಕೆ ಮಾಡ್ತಾ ಇರೋದು? ತಿಂತ್ಯಾ? ತಿನ್ನಲ್ವಾ?
ಮಾಮಿಗ ಮಾಮಿಗ ಅದು ಮಾಮಿಗ ಮಾಮಿಗ ನನ್ನ ಗಂಡು ಗಿಣಿ ಮುರುಕು ಮಾಮಿಗ ಅಂತದ.
ತಿನ್ನಲ್ವಾ? ಮಾಮಿಗೆ.
ಸೊ ಇವಾಗ ಕಜ್ಜಾಯನ ಮಾಡ್ತಾಯಿದ್ದೀವಿ. ಅಮ್ಮ ಪಾಕ ಎಲ್ಲ ತಗೊಂಡು ಮಡಿಕೊಂಡಿದ್ರು. ಸೊ ಅದು ಗಟ್ಟಿ ಆಗಿಬಿಡುತ್ತೆ, ಜಲ್ದಿನೇ ಕಜ್ಜಾಯನ ಮಾಡ್ಕೊಬಿಡ್ಬೇಕು ಅಂತ ಅಂದರು. ಸೊ ಅದಕ್ಕೋಸ್ಕರ ಇಲ್ಲಿ ಕಜ್ಜಾಯ ಎಲ್ಲ ಮಾಡ್ತಾಯಿದ್ದೀವಿ.
ನಿಂತ್ಕೊ ನೋಡ್ಕೊಂಡು ನಿಂತ್ಕೊ ಜಾಣ ನೀನು.
ಒಂದು 4 ಒಂದು 5ನ ಒಂದು ಬಟ್ಲಲ್ಲಿ ಸಪ್ರೇಟಾಗಿ ಎತ್ತಿ ಮಡಿಕೋತೀವಿ ಕಜ್ಜಾಯನ. ಮತ್ತು ಕಜ್ಜಾಯ ಆಗಿರ್ಬೋದು, ಬೋಂಡ, ವಡೆ, ಇದು ಮೂರು ಕೂಡ ಸಪ್ರೇಟಾಗಿ ಎತ್ತಿ ಮಡಿಕೋತೀವಿ. ಅದಾದಮೇಲೆ ಸಪ್ರೇಟಾಗಿ ಎತ್ತಿ ಮಡಗಿರ್ತೀವಲ್ಲ, ಎತ್ತಿ ಮಡಗಿಬಿಟ್ರೆ ಅದಾದಮೇಲೆ ನಾವು ತಿನ್ಬೋದು.
ಅವನು ಅಳ್ತಾ ಇರೋ ವಾಯ್ಸ್ ಹಾಕಕತ್ತ ನಾವು. ಎತ್ಕೋ.
ಮಖ ಹಬ್ಬ ಅಂದರೆ ಸತ್ತಿರ್ತಾರಲ್ಲ ಅವ್ರಿಗೆ ಈ ಇದೇ ಸೇಮ್ ತಿಥಿ ಊಟ, ತಿಥಿ ಊಟ ಅಲ್ಲ, ಏನಂತಾರೆ ಅದಕ್ಕೆ, ಪೂಜೆ ಮಾಡ್ತಾರಲ್ಲ, ಸತ್ತಿರೋರ್ಗೆ ಪೂಜೆ ಮಾಡ್ತಾರಲ್ಲ, ಆ ರೀತಿ ಇದು ಮಖ ಹಬ್ಬ ಮಾಡೋದು.
ಎತ್ಕೊಳ್ಳಿ ಸುಟ್ಟೋಯ್ತವ. ಎದಳಾರ ತಗೋ ಪ್ಲೇಟ್ ತಗೋ ಪೇಪರ್ ಕೊಡ್ತೀವಿ ಅವನು ಕೊಡು ಹೋಗಿ ತಿನ್ನೋಗು ತಿನ್ನೋಗು ತಿನ್ನೋಗು
ಅವತ್ತಿನ ದಿನ ನಾನ್ ವೆಜ್ ಎಲ್ಲ ಮಾಡ್ತೀವಿ. ಗುರುವಾರದ ದಿನ ಬೀಳೋದು ಹಬ್ಬ ಇದು. ನಾನ್ ವೆಜ್ ಮಾಡ್ತೀವಿ ಅವತ್ತಿನ ದಿನ. ಸೊ ನಾನು ಗುರುವಾರದ ಟೈಮಲ್ಲಿ ನಾನ್ ವೆಜ್ ತಿನ್ನೋದಕ್ಕೆ ಹೋಗಲ್ಲ, ಆದರೆ ಅವತ್ತಿನ ದಿನ ಮಖ ಹಬ್ಬದ ದಿನ ನಾನ್ ವೆಜ್ ತಿನ್ನಲೇಬೇಕು.
ಎತ್ತು ಹಾಕೊಂಡಿಲ್ಲ ನಾಕಿ ನಾಕಿ
ಏನೇ ಮಾಡಿದ್ರು ನಮ್ಮ ಮನೇಲಿ ಬಿಡೋದಿಲ್ಲ, ತಿನ್ನಲೇಬೇಕು.
ಹಾ.
ಇಲ್ಲಿ ಕಜ್ಜಾಯ ಎಲ್ಲ ಮಾಡಿದ್ವಿ. ಸಪ್ರೇಟಾಗಿ ಒಂದು ಪೇಪರ್ ಹಾಸ್ಬಿಟ್ಟು ಸೆಲ್ಫ್ ಮೇಲೆ ಪೇಪರ್ನ ಹಾಸ್ಬಿಟ್ಟು ಕಜ್ಜಾಯ ಎಲ್ಲನೂ ಹಾರೋದಕ್ಕಿಟ್ಟೆ. ಬಿಸಿಲಿದ್ದಾಗಲೇ ಹಾಗೇ ಮಡಗ್ಬಿಟ್ರೆ ಏನಾಗುತ್ತೆ, ಒಂದೊಂದಕ್ಕೆ ಒಂದೊಂದಕ್ಕೆ ಕಚ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಕಜ್ಜಾಯ ಮಾಡಿ ಸಪ್ರೇಟಾಗಿ ಎತ್ತು ಮಡಗಿದ್ವಿ. ಅದಾದಮೇಲೆ ನಾವು ಕೂಡ ಸ್ವಲ್ಪ ತಿಂದ್ವಿ, ಆಮೇಲೆ ಅಪ್ಪಂಗೂ ಕೊಟ್ವಿ, ತಿಂದರು. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ವಡೆ ಮತ್ತು ಬೋಂಡ ಮಾಡಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಕಟ್ ಮಾಡು ಅಂತ ಹೇಳಿದ್ರು ಅಮ್ಮ. ಅದನ್ನು ಈರುಳ್ಳಿ, ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದು ಮೂರು ಕೂಡ ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಟ್ ಮಾಡಿ ಮಡಗಿದ್ದೀನಿ. ಇದನ್ನು ಸ್ವಲ್ಪ ಒಂದು 4ರಿಂದ 5 ಬೋಂಡ ಅಷ್ಟೇ ಮಾಡಿ ಹಾಕೋದು. ವಡೆ ತಿಂತೀವಿ ನಾವು, ಬೋಂಡ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ಬೋಂಡ ಏನು ಜಾಸ್ತಿ ಮಾಡಲಿಲ್ಲ. ಸೊ ಇಲ್ಲಿ ವಡೆಯನ್ನು ಮಾಡ್ತಿದ್ದೀನಿ. ಹಾಗೆ ನಿಶುಗೆ ಬಂದುಬಿಟ್ಟು ಆ್ಯಪಲ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅವ್ನಿಗೆ ಸಪ್ರೇಟಾಗಿ ಬೇಯಿಸ್ತಾ ಇದ್ದೀನಿ. ಹಾಗೆ ಅಮ್ಮ ಇಲ್ಲಿ ಸ್ವಲ್ಪ ಸ್ಲಿಪ್ಪರ್ ಹಾಳಾಗಿದೆ, ಸ್ಲಿಪ್ಪರ್ ತೊಗೋಬೇಕು ಅಂತ ಅಂದರು. ಅದಕ್ಕೋಸ್ಕರ ಸ್ಲಿಪ್ಪರ್ ಅಂಗಡಿಗೆ ಬಂದಿದ್ವಿ. ಅಲ್ಲಿ ಸ್ಲಿಪ್ಪರ್ ತೊಗೊಂಡು ಅದಾದಮೇಲೆ ನಾನು ಸ್ವಲ್ಪ ಐಬ್ರೋ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಮತ್ತು ಹಾಗೆ ಅಮ್ಮ ಸ್ಲಿಪ್ಪರ್ ತೊಗೊಂಡು ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬಂದ್ವಿ. ನೆಕ್ಸ್ಟ್ ಇಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅದ್ರ ನಾಳೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಮಖ ಹಬ್ಬದ ಬಗ್ಗೆ ನಾನು ಡೀಟೇಲಾಗಿ ಹೇಳ್ತೀನಿ, ನನಗೆ ಗೊತ್ತಿರೋ ಅಂತ ಅಷ್ಟು ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ ನಾನು. ಹಾಗೆ ಇದು ಬೆಳಿಗ್ಗೆ ಒಂದು 6:30 ಟೈಮ್ ಆಗಿತ್ತು. ನಮ್ಮ ಮನೆಯವ್ರು ಕೂಡ ಮಾರ್ಕೆಟ್ಗೆ ಹೋಗಿ ಅಂಗಡಿಗೆ ಸ್ವಲ್ಪ ತರಕಾರಿ ಅದೆಲ್ಲ ಬೇಕಾಗಿತ್ತು. ಅವ್ರು ಡೈಲಿ ಹೋಗ್ತಾ ಇರ್ತಾರೆ, ಒಂದೊಂದು ದಿನ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ತರಕಾರಿ ತೊಗೊಂಡು ಬಂದರೆ ಅವತ್ತು ಹಬ್ಬ ಅಲ್ವಾ, ಜನಗಳು ತಗೋತಾರೆ, ಸ್ವಲ್ಪ ಸೊಪ್ಪಾಗಿರ್ಬೋದು, ಏನೇನು ಬೇಕೋ ಅವತ್ತಿನ ದಿನಕ್ಕೆ ಅದು ತಗೊಳ್ಳೋದಕ್ಕೆ ಬರ್ತಾರೆ ಅಂದ್ಬಿಟ್ಟು ತೊಗೊಂಡು ಬರೋದಕ್ಕೆ ಹೋಗಿದ್ರು ಮಾರ್ಕೆಟಿಂದ. ಅವಾಗ ತಾನೇ ಜಸ್ಟ್ ಬಂದರು. ಅದಾದಮೇಲೆ ಅವ್ರಿಗೆ ಟೀ ಎಲ್ಲ ಕಾಯಿಸ್ಕೊಟ್ಟು, ನಿಶಿಗೂ ಹಾಲೆಲ್ಲ ಕೊಟ್ಟು, ಮನೆಯೆಲ್ಲನೂ ಕ್ಲೀನ್ ಮಾಡಿ, ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಇವಾಗ ಬಂದು ದೀಪ ಹಚ್ತಾ ಇದ್ದೀನಿ. ಒಂದಿನ ಮುಂಚೆ, 2 ದಿನ ಮುಂಚೆ ಏನಕ್ಕೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಮನೆ ಫುಲ್ಲೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಪಾತ್ರೆ ಎಲ್ಲನೂ ತೊಳ್ದು, ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳ್ದು ಒರೆಸಿ ಎಲ್ಲ ಕ್ಲೀನ್ ಮಾಡಿರ್ತೀವಿ. ಸೊ ಅದಕ್ಕೆ ಇವಾಗ ಏನು ಮಾಡೋದಿಲ್ಲ, ಜಸ್ಟ್ ಸ್ವಲ್ಪ ಹಾಗೆ ಮೇಲೆ ಒರೆಸ್ಕೊಂಡು ಅದಾದಮೇಲೆ ಹೂ ಮುಡಿಸ್ಬಿಟ್ಟು ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರ ಬೇರೆ ನಾನು ರಾಯರ ವಾರ ಕೂಡ ಮಾಡ್ತೀನಿ, ಅದಕ್ಕೋಸ್ಕರ ಇಲ್ಲಿ ತುಪ್ಪದ ದೀಪನ ಹಚ್ಚಿದ್ದೀನಿ. ಇವಾಗ ನಾನು ದೀಪ ಹಚ್ತಾ ಇದ್ದೀನಿ.
ಹಾಗೆ ಇಲ್ಲಿ ಬಂದುಬಿಟ್ಟು ಪೂಜೆ ಎಲ್ಲ ಮಾಡಾಯಿತು. ಅದಾದಮೇಲೆ ನಾಷ್ಟಕ್ಕೆ ಬಂದುಬಿಟ್ಟು ಇಡ್ಲಿಗೆ ಮಡಗ್ತಾ ಇದ್ದೀನಿ. ಸೊ ರಾತ್ರಿನೇ ಸಂಜೆನೇ ಒಂದು 6 ಗಂಟೆ ಅಷ್ಟೊತ್ತಿಗೆಲ್ಲ ಸಂಪಣ ಎಲ್ಲ ಆಡಿಸಿ ಮಡಗಿದೆ. ಸೊ ಇವಾಗ ನಾನು ಇಡ್ಲಿಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಚಟ್ನಿ ಮತ್ತು ಆಲೂಗೆಡ್ಡೆ ಗೊಜ್ಜು ಮಾಡಿದ್ದೆ, ವಡೆ ಮಾಡಿದ್ದೆ. ಬುಧವಾರದ ಹಾಗೆ ಸ್ವಲ್ಪ ಹಿಟ್ಟನ್ನು ಎತ್ತಿ ಮಡಗಿದ್ವಿ ಫ್ರಿಜ್ಜಲ್ಲಿ. ಆ ಇಡ್ಲಿ ಬೆಳಗ್ಗೆ ನಾಷ್ಟಕ್ಕಾಗುತ್ತೆ ಅಂದ್ಬಿಟ್ಟು ವಡೆ ಮಾಡಿಕೊಂಡು ಇಡ್ಲಿ ಮಾಡ್ಕೊಂಡು ಚಟ್ನಿ ಮತ್ತು ಆಲೂಗೆಡ್ಡೆ ಗೊಜ್ಜು ಮಾಡ್ಕೊಂಡು ಬೆಳಗ್ಗೆ ನಾಷ್ಟ ತಿಂದ್ವಿ. ಅದಾದಮೇಲೆ ಒಂದು 11:30 12 ಗಂಟೆ ಅಂತ ಅನಿಸುತ್ತೆ, ನಮ್ಮ ಮನೆಯವರು ಅವರ ಅಕ್ಕ ಬಂದಿದ್ದರು. ಸೊ ಬಂದು ಅದಾದಮೇಲೆ ಸೊ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ ಅಡುಗೆಗೆಲ್ಲ. ನೆಕ್ಸ್ಟ್ ಅದಾದಮೇಲೆ ಅಮ್ಮ, ನಾನು, ಅವರು 3 ಜನ ಸೇರಿಕೊಂಡು ಅಡುಗೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಅಪ್ಪ ಹೋಗಿ ಪೂಜೆಗೆ ಏನೇನು ಬೇಕೋ ಆ ಸಾಮಾನೆಲ್ಲ ತೊಗೊಂಡು ಬಂದರು. ಸೊ ಹೂವು ಆಗಿರ್ಬೋದು, ಹಣ್ಣು, ಆಮೇಲೆ ಒಂದಷ್ಟು ತಿಂಡಿಗಳನ್ನೆಲ್ಲ ತೊಗೊಬರ್ತಾರೆ. ಚಕ್ಲಿ, ಈ ಥರ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಬಾಳೆಹಣ್ಣು, ಈ ಥರದ್ದೆಲ್ಲ ತಿಂಡಿ ಎಲ್ಲ ತೊಗೊಬಂದು ಮಾಡ್ತಾರೆ. ಬಿಸ್ಕೆಟ್ ಆಗಿರ್ಬೋದು ಅದೆಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಅದೇನೇನು ಬೇಕೋ ಅದೆಲ್ಲನೂ ರೆಡಿ ಮಾಡಿ ಮಡಿಕೋತೀವಿ. ಅದಾದಮೇಲೆ ನೆಕ್ಸ್ಟ್ ಇವಾಗ ಈ ಥರ ದೀಪ ಎಲ್ಲನೂ ಹಚ್ತಾರೆ, ಅಲ್ಲಿಗೆ ತೊಗೊಂಡೋಗಿ ಹಚ್ತಾರೆ. ಸೊ ಇಲ್ಲಿ ಬಂದುಬಿಟ್ಟು ಇವರೇ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವರ ಅತ್ತೆ ಮಾವ ಅಂದರೆ ನಮ್ಮ ಮಾವ ಇದ್ದಾರಲ್ಲ, ಅವರ ಅಪ್ಪ ಅಮ್ಮ ಇವರು. ಸೊ ಇವ್ರಿಗೇನೆ ಪೂಜೆ ಮಾಡುವಂಥದ್ದು. ಸೊ ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗಿದೆ. ಮಟನ್ ಸಾಂಬಾರು ಮತ್ತು ಗೀ ರೈಸ್ ಆಗಿರ್ಬೋದು, ಹಾಲು ಖೀರು ಮಾಡಿದ್ವಿ, ಹಾಗೆ ಕೋಸಂಬರಿ. ಆಮೇಲೆ ಅದೊಂದು ಬಂದುಬಿಟ್ಟು ತೋರಿಸಿದ್ನಲ್ಲ, ಅದು ಸುಟ್ಟು ಮಾಂಸ ಅಂತ ಹೇಳ್ತಾರೆ. ಸೊ ಅದು ಹಾಗೆ ಅದು ಮಾಡಲೇಬೇಕು, ಅದನ್ನು ತೊಗೊಂಡೋಗ್ತಾರೆ. ನಿಶು ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಅವನು ಅಂದ್ಬಿಟ್ಟು. ಅವನೇ ಪುಟ್ಟಿ ತಗೊಂಡು ಆಟ ಆಡ್ತಾ ಇದ್ದ. ಇದರಲ್ಲೇ ಏನೇನಿದೆ ಪೂಜೆ ಸಾಮಾನಾಗಿರ್ಬೋದು, ಆಮೇಲೆ ಅಡುಗೆ ಆಗಿರ್ಬೋದು, ಅದೆಲ್ಲ ತೊಗೊಂಡೋಗ್ತಾರೆ. ಇದರಲ್ಲೆಲ್ಲ ಹಾಕೊಂಡು ತೊಗೊಂಡೋಗ್ತಾರೆ. ಅದರಲ್ಲಿ ಇವನು ಆಟ ಆಡ್ತಾ ಇದ್ದ, ಏನೋ ಅವನಿಗೆ ಖುಷಿ ಅದರಲ್ಲಿ ಆಟ ಆಡ್ತಾ ಇದ್ದರೆ ಅವನಿಗೆ. ಸೊ ಅವನಂತೂ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಇಲ್ಲಿ ನಾವು ಬಂದುಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಏನೇನು ಅಡುಗೆ ಮಾಡಿದ್ವಿ ಅದೆಲ್ಲ ತಂದಿಲ್ಲಿ ಮಡಗ್ತಾ ಇದ್ವಿ. ನೀರಾಗಿರ್ಬೋದು, ಪ್ರತಿಯೊಂದು ಏನೇನು ಇರುತ್ತೆ ಅದೆಲ್ಲನೂ ತೊಗೊಂಡೋಗ್ತಾರೆ. ಇಲ್ಲಿ ಧೂಪ ಎಲ್ಲ ಹಾಕೋದಕ್ಕೆ ಅಂದ್ಬಿಟ್ಟು ಅಕ್ಕ ಬಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ರು. ಸೊ ನಾನೀಗ ಮದುವೆ ಆಗಿ ಒಂದು 3 ವರ್ಷ ಆಗಿದೆ. ಸೊ ಹಾಗೆ ಇಲ್ಲಿ ಇವರು ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಆ ಮಾವ ಆಗಬೇಕು ಇವರು, ಅಮ್ಮ ಅವರ ತಮ್ಮ ಇವರು. ಸೊ ಹಾಗೆ ಬಂದು ಇಲ್ಲಿ ಬಂದುಬಿಟ್ಟು ಮಾತಾಡಿಸ್ತಾ ಇದ್ರು. ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅಡುಗೆ ಎಲ್ಲ ಮಾಡಿದ್ವಲ್ಲ ಅದೆಲ್ಲ ತಂದು ಇಲ್ಲಿ ಮಡಗ್ತಾ ಇದ್ವಿ. ಸೊ ಅವರು ಇಲ್ಲೇನು ಹಾಕೋದಕ್ಕೆ ಹೋಗೋದಿಲ್ಲ, ಅಲ್ಲಿದೆಯಲ್ಲ ಒಂದು ಸೈಟಲ್ಲೋ ಏನೋ ಇರಬೇಕು ಅನ್ಸುತ್ತೆ. ನಮ್ಮ ಹುಡುಗಿರ್ಗಳನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗೋದಿಲ್ಲ, ಬರೀ ಗಂಡಸರು ಮಾತ್ರ ಅಲ್ಲಿ ಹೋಗಿ ಪೂಜೆ ಮಾಡೋ ಅಂಥದ್ದು. ನಮ್ಮ ಪಪ್ಪ ಅವ್ರ ಮನೇಲೂ ಕೂಡ ಇದನ್ನು ಮಖ ಹಬ್ಬನ ಮಾಡ್ತಾರೆ. ಸೊ ನಾವು ಕೂಡ ಇಲ್ಲಿ ಮಾಡ್ತೀವಿ. ನಮ್ಮ ಪಪ್ಪ ಅವ್ರ ಮನೆಗೆ ಹೋಗೋದಿಲ್ಲ. ನಾನು ಫಸ್ಟ್ ಇಯರಲ್ಲಿ ನಮ್ಮ ದೊಡ್ಡಪ್ಪ ಬಂದು ಕರ್ಕೊಂಡು ಹೋಗಿದ್ರು. ಅದಾದಮೇಲೆ ನೆಕ್ಸ್ಟು ಸೆಕೆಂಡ್ ಇಯರಲ್ಲಿ ನಾನು 6 ಮಂತ್ಸ್ ಪ್ರೆಗ್ನೆಂಟ್ ಏನೋ ಆಗಿದ್ದೆ ಅನಿಸುತ್ತೆ, ಆವಾಗ ಕೂಡ ಹೋಗಿದ್ದೆ. ಸೊ ಲಾಸ್ಟ್ ಇಯರ್ ನಾನು ಹೋಗೋದಕ್ಕಾಗಲಿಲ್ಲ, ಶುಕ್ರವಾರ ಬಾ ಅಂತ ಅಂದರು. ಶುಕ್ರವಾರ ಸೊಸೆ ಹೋಗಂಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೋಗ್ಲಿಲ್ಲ. ಸುಮ್ಮನೆ ಯಾಕೆ ಹಿಂಗೆ ಬಂದು ಹಿಂಗೆ ಹೋಗಬೇಕು ಅಂದ್ಬಿಟ್ಟು ಹೋಗ್ಲಿಲ್ಲ. ಆದರೆ ನಾನು ಈ ವರ್ಷ ಹೋಗಿದ್ದೆ, ಶುಕ್ರವಾರ ಹೋಗಿದ್ದೆ. ಫುಲ್ಲು ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಆದರೆ ನಾನು ಒಂದೊಂದು ಅಡುಗೆ ತೋರಿಸಿದ್ದೀನಿ, ಒಂದೊಂದು ಅಡುಗೆನ ತೋರ್ಸೋದಕ್ಕೆ ಹೋಗಿಲ್ಲ. ಸೊ ಪುಟ್ಟಿಲಿ ಏನೇನು ಮಡಗಿದ್ರು ಅಂತ ಕೂಡ ಫುಲ್ ಡೀಟೇಲ್ಸಾಗಿ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ನಾನು. ನಮ್ಮ ಮನೆಯವ್ರು ಬೈದ್ಬಿಡ್ತಾರೆ ಪೂರ್ತಿ ಅಲ್ಲಿ ಏನೇನಿದೆ ಅದೆಲ್ಲ ತೋರ್ಸೋದಕ್ಕೆ ಹೋದರೆ. ಸೊ ಅದಕ್ಕೋಸ್ಕರ ನಾನು ಅವ್ರನ್ನ ಕೇಳಿಕೊಂಡೆ ನಾನು ವ್ಲಾಗ್ನ ಮಾಡಿರುವಂಥದ್ದು ಇದನ್ನು. ನಿಶು ನೋಡ್ತಾ ಇರ್ಬೋದು, ಇಲ್ಲಿ ಗೌತಮ್ ಮತ್ತು ಚಿನ್ನು ಸ್ಕೂಲಿಂದ ಅವಾಗ ತಾನೇ ಬಂದಿದ್ರು. ಅವ್ನಿಗೆ ಫುಲ್ ಖುಷಿಯಾಗೋಯ್ತು ಅವ್ರನ್ನ ನೋಡಿಬಿಟ್ಟು. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಹೋಗಿ ಅಲ್ಲಿ ಮಾತಾಡಿಸ್ತಿದ್ದ ಅವನು, ಅಣ್ಣ ಅಕ್ಕ ಅಂದ್ಕೊಂಡು. ಸೊ ಇಲ್ಲಿ ಇವಾಗ ಪೂಜೆ ಎಲ್ಲನೂ ಮಾಡೋವಂಥ ಒಂದು ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಏನಿಲ್ಲ, ಬರೀ ಗಂಧದ ಕಡ್ಡಿ ಅದರಲ್ಲಿ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಧೂಪ ಎಲ್ಲ ಹಚ್ತೀವಿ, ಮನೆಯಲ್ಲೆಲ್ಲರೂ ಪೂಜೆ ಮಾಡ್ತೀವಿ. ಹಾಗೆ ಪುಟ್ಟಿಗಾಗಿರ್ಬೋದು, ಅದಕ್ಕೆ ಕೈ ಮುಗಿದ್ಬಿಟ್ಟು ಒಂದು 5:30 5 o'clock ಅನಿಸುತ್ತೆ ಅವರು ಹೊರಟಾಗ. ಸೊ ಈ ರೀತಿ ಮಕ್ಕ ಹಬ್ಬ ಮಾಡೋವಂಥದ್ದು. ಅಂದರೆ ಅಪ್ಪ ಇದ್ದಾರಲ್ಲ, ಅವರ ಅಪ್ಪ ಅಮ್ಮನಿಗೆ ಏನೇನು ಇಷ್ಟ ಇದೆ ತಿಂಡಿಗಳಾಗಿರ್ಬೋದು, ಅದೇನೇನು ಇಷ್ಟ ಅದೆಲ್ಲ ಪ್ರತಿಯೊಂದು ಕೂಡ ಅಲ್ಲಿಗೆ ತಗೊಂಡೋಗಿ ಮಡಗ್ತಾರೆ. ಅದಾದಮೇಲೆ ಅಲ್ಲಿ ಹೋಗಿದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿ ಏನು ಮಡಗಿರ್ತಾರೆ ಅದು ಸ್ವಲ್ಪ ಪ್ರಸಾದ ಥರ ತಿಂದ್ಕೊಂಡು ಇನ್ನು ಸ್ವಲ್ಪ ಏನೇನು ತಿಂಡಿಗಳಿರುತ್ತೆ ಅದನ್ನು ಸ್ವಲ್ಪ ಎತ್ಕೊಂಡು ಮನೆಗೆ ಬರ್ತಾರೆ ಅಷ್ಟೇ. ಈ ರೀತಿ ಹಬ್ಬ ಮಾಡುವಂಥದ್ದು. ಆಮೇಲೆ ನಮ್ಮ ರಿಲೇಟಿವ್ಸ್ ಆಗಿರ್ತಾರಲ್ಲ, ಅವ್ರನ್ನ ಕರೆದುಬಿಟ್ಟು ಊಟ ಹಾಕ್ಸುವಂಥ ಪದ್ಧತಿ. ಈ ಥರ ಹಬ್ಬ ಮಕ್ಕ ಹಬ್ಬನ ಮಾಡುವಂಥದ್ದು ಇದು. ಸೇಮ್ ಹಾಗೆ ನಮ್ಮ ಪಪ್ಪ ಅವ್ರ ಮನೇಲೂ ಕೂಡ ಮಾಡ್ತಾರೆ. ಈ ಹಬ್ಬಕ್ಕೆ ಬಂದುಬಿಟ್ಟು ಮಟನ್ ಮಾತ್ರ ಮಾಡುವಂಥದ್ದು, ಚಿಕನ್ ಮಾಡೋದಿಲ್ಲ. ಇದು ಎಡ ತಗೊಂಡು ಹೋದ್ಮೇಲೆ ನಮ್ಮ ಅತ್ತೆ ಮನೇಲಿ ಒಂದು 1 ಅವರ್ ಆದಮೇಲೆ ಚಿಕನ್ನ ಮಾಡ್ತೀವಿ. ನಮ್ಮ ಪಪ್ಪ ಅವ್ರ ಮನೇಲಿ ಅವತ್ತಿನ ದಿನ ಚಿಕನ್ ಮಾಡೋದೇ ಇಲ್ಲ. ಇದು ವರ್ಷ ವರ್ಷ ಯಾವಾಗಲೂ ಕೂಡ ಗುರುವಾರನೇ ಬೀಳೋದು. ನಾನು ಗುರುವಾರ ಟೈಮಲ್ಲಿ, ಗುರುವಾರದ ದಿನ ನಾನು ನಾನ್ ವೆಜ್ ತಿನ್ನೋದಕ್ಕೆ ಹೋಗೋದಿಲ್ಲ. ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಇಬ್ಬರು ಕೂಡ ನಾನ್ ವೆಜ್ ತಿನ್ನೋದಿಲ್ಲ. ಆದರೆ ಅವತ್ತಿನ ದಿನ ಮಾತ್ರ ನಾನ್ ವೆಜ್ ತಿನ್ನಲೇಬೇಕು, ಏನೂ ಮಾಡೋದಕ್ಕಾಗೋದಿಲ್ಲ. ಈಗ ಪೂಜೆ ಎಲ್ಲನೂ ಮಾಡ್ತಾಯಿದ್ದೀವಿ.
ಎತ್ತಗಲ.
ಹೋಯ್ತು ಹೋಯ್ತು, ಕೇಳಿಸ್ಬೋದು ಕೇಳಿಸ್ಬೋದು. ಬಾ ಬಾ, ಹೆಂಗ್ ಮಾಡ್ಬೇಕು ಇವಾಗ?
ಕುಕ್ಕ ಫ್ಯಾನ್ ಮಾಡ್ಕೊ, ಕುಕ್ಕ ಮುಚ್ಕೊಂಡ್
ಅಲ್ಲ
ಅವ್ರು ತಿನ್ನು ಕಣೆ, ತಿನ್ನು ಬಾ.
ಹಂಗಲ್ಲ, ಹಿಂಗ ಇಲ್ಲಿ.
ಹೋಗ್ ಮಾಡ್ಕೋ. ಕುಕ್ಕ ಮುಚ್ಕೊಂಡ್ ಮಾಡ್ಕೋ. ಅದ್ ಬಿಟ್ಟು.
ಸಣ್ಣ ಮಾಡ್ಕೊ, ಮಾಡ್ಕೊ, ಸಣ್ಣ ಮಾಡ್ಕೊ, ತಲೆ ಮಾಡ್ಕೊ.
ಹಾ ಹಾ ಹಾ. ಶಿಶು ಅಣ್ಣ ಬಂದ, ಅಣ್ಣ ಬಂದ. ಯಾರದು? ಅಕ್ಕ ಬಂದು.
ಹೋಗಿದ್ದ ಓದ್ಕೋಬೇಕು ಎಲ್ಲ. ಈಗ ನೀನ್ ಕೂತ್ಕೋ, ಓದ್ಕೋಬೋದು. ನಮ್ಮ ಮಾವ ಬರಕ ಓದ್ಕೊಳ್ಳಬಹುದು. ನಾಟಕ ಬಂದು 8 ಗಂಟೆಗೆ ಈಗ ಗಾಳಿ ಬಂದ್ಬಿಟ್ರೆ ವಾಪಸ್.
ಪೂಜೆ ಎಲ್ಲ ಮುಗಿಸಿದ್ವಿ, ಪುಟ್ಟಿಗೆ ಕೂಡ ಸಣ್ಣ ಮಾಡ್ಕೊಂಡ್ವಿ. ಅಮ್ಮ ಇಲ್ಲಿ ಅದೇ ಪೂಜೆ ಸಾಮಾನು ಏನು ತಂದಿದ್ರು ಅದನ್ನೆಲ್ಲನೂ ಹಾಗೆ ಅಡುಗೆ ಎಲ್ಲ ಮಾಡಿದ್ವಲ್ಲ ಅದನ್ನ ಬಾಕ್ಸಲ್ಲೆಲ್ಲ ತುಂಬಿಕೊಂಡು ನಮ್ಮ ಮನೆಯವರು ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು ಇಲ್ಲಿಗೆ ಎಡೆ ತಗೊಂಡು ಹೊರಡ್ತಾರೆ. ಸೊ ಅಮ್ಮ ಬಂದ್ಬಿಟ್ಟು ಅಲ್ಲಿ ಆಚೆ ಪೂಜೆ ಸಾಮಾನಾಗಿರ್ಬೋದು ಅದನ್ನೆಲ್ಲ ಕೊಟ್ಟು ಕಳಿಸ್ಬಿಟ್ಟು ಬಂದರು ಕೂಡ ಅವರು. ನೆಕ್ಸ್ಟ್ ಅಲ್ಲಿ ರಾತ್ರಿ ಊಟ ಎಲ್ಲ ಮಾಡಿಕೊಂಡು ಮನಿಕೊಂಡ್ವಿ. ನೆಕ್ಸ್ಟ್ ಅದು ನಾಳೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಪಪ್ಪ ಬಂದುಬಿಟ್ಟು ಹಬ್ಬ 2 ದಿನ ಮುಂಚೆ ಬಂದು ಕರೆದಿದ್ರು, ಹಬ್ಬಕ್ಕೆ ಬಾ ಅಂತ ಅಂದ್ಬಿಟ್ಟು. ನಾವು ಹಬ್ಬ ಮಾಡ್ತೀವಲ್ಲ ಪಪ್ಪ ಅಂತಂದ್ವಿ. ಆಯಿತು ಶುಕ್ರವಾರ ಬಂದು ಊಟ ಮಾಡ್ಕೊಂಡು ಹೋಗೋರಂತ ಬನ್ನಿ ಅಂತ ಅಂದರು. ಸೊ ಅದಕ್ಕೋಸ್ಕರ ಹೋದ್ವಿ ನಾವು ಮಮ್ಮಿ ಮನೆಗೆ. ಅಡುಗೆ ಎಲ್ಲ ಮಾಡ್ತಾಯಿದ್ರು ಮಧ್ಯಾಹ್ನ. ನಿಶು ನೋಡ್ತಾ ಇರ್ಬೋದು, ಮಮ್ಮಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ಸೊಪ್ಪಿಗಾಗಿರ್ಬೋದು, ಆಮೇಲೆ ಕ್ಯಾಪ್ಸಿಕಮ್ ಕಟ್ ಮಾಡ್ತಾಯಿದ್ರು ಚಿಕನ್ಗೆ. ಸೊ ಅದಕ್ಕೆ ಬಂದು ಅಲ್ಲಿ ನೋಡಿಬಿಟ್ಟು ಆಟ ಆಡ್ತಾ ಇದ್ದ. ನಾನು ವೀಡಿಯೋ ಮಾಡ್ಕೋತಾ ಇದ್ರೆ ನೋಡ್ಬಿಟ್ಟು ನಗ್ತಾ ಇದ್ದ. ಸೊ ಅವನ್ನ ನಮ್ಮ ಮನೇಲಾಗಿರ್ಬೋದು, ನಮ್ಮ ಮಮ್ಮಿ ಮನೇಲಾಗಿರ್ಬೋದು, ಅವನ್ನ ಹಿಡಿಯೋದೇ ಒಂದು ನಮಗೆ ಕೆಲಸ ಆಗಿರುತ್ತೆ. ಸೊ ಫ್ರಿಜ್ಗೆ ಹೋಗಿ ಕೈ ಹಾಕೋದು, ಫ್ರಿಜ್ ಡೋರು ಓಪನ್ ಮಾಡೋದು, ಈ ರೀತಿ ಮಾಡ್ತಾ ಇರ್ತಾನೆ. ಸೊ ಅದಕ್ಕೋಸ್ಕರ ಹೋಗಿ ನಾನು ನೋಡ್ತಾ ಇದ್ದೆ. ಸೊ ಹಾಗೆ ಮತ್ತು ಈ ಡ್ರೆಸ್ ಬಂದ್ಬಿಟ್ಟು ಇದು ಹೊಸ ಡ್ರೆಸ್ಸು, ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗೆ ಕಾಣಿಸ್ತಿತ್ತು ಈ ಡ್ರೆಸ್ಸು ಅಂತ ಅಂದ್ಬಿಟ್ಟು. ಹಾಗೆ ಮತ್ತು ಫ್ಲಿಪ್ಕಾರ್ಟಿಂದ ಒಂದು ಆರ್ಡರ್ ಬಂದಿತ್ತು. ಮಮ್ಮಿಯವರು ಸೋಪುದು ಬಾಕ್ಸ್ ಬರುತ್ತಲ್ಲ ಅದನ್ನು ಆರ್ಡರ್ ಮಾಡಿದರು. ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ನಾನೇನು ಆರ್ಡರ್ ಮಾಡಿರಲಿಲ್ಲ. ಸೊ ಅವ್ರ ಮನೆಗೆ ಬೇಕು ಇದು ಸೋಪ್ದು ಮಡಿಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬಾಕ್ಸ್ನ ಆರ್ಡರ್ ಮಾಡಿದರು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಎಷ್ಟು ಪ್ರೈಸ್ ಏನು ಅಂತ ಅಂದ್ಬಿಟ್ಟು ಏನೂ ಕೇಳಲಿಲ್ಲ. ಸೊ ನಿಮಗೆ ತೋರಿಸ್ತೀನಿ ಇದು ಯಾವ ರೀತಿ ಫಿಟ್ ಮಾಡಿ ಯಾವ ರೀತಿ ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು. ನಾನು ಇದನ್ನ ಈ ಥರ ಡಿಸೈನ್ ಇರೋದು ಇದೇ ಫಸ್ಟ್ ನೋಡಿರೋದು, ಇವಾಗ ಬಂದಿರೋದು ಈ ಥರ ಡಿಸೈನ್ ಅಂತ ಹೇಳಿದ್ರು ಮಮ್ಮಿ. ಸೊ ಓಪನ್ ಮಾಡ್ತಾ ಇರಬೇಕಾದ್ರೆ ನಿಶು ಬಂದು ಎತ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು ಅವ್ನು ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವ್ನ್ದು ಏನಾದರೂ ಅವ್ನ ಕೈಗೆ ಏನಾದರೂ ಸಾಮಾನು ಸಿಗ್ತಾ ಇದ್ದರೆ ಅವ್ನಿಗೊಂಥರ ಏನೋ ಖುಷಿ, ಆಟ ಸಾಮಾನು ಈ ಥರ ಎಲ್ಲ ಬೇಕು ಅಂತ ಕೇಳ್ತಾ ಇರ್ತಾನೆ ಅವನು. ಈ ಥರ ಇದೆ ನೋಡ್ತಾ ಇರ್ಬೋದು, ಯಾವ ರೀತಿ ಮಡಿಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಹಿಂಗೆ ಫಿಕ್ಸ್ ಮಾಡಿಬಿಟ್ಟು ಸೋಪ್ನ ಅದ್ರ ಮೇಲೆ ಮಡಗಿ ಈ ಥರ ಮಡಗ್ಬಿಡೋದು ಅಷ್ಟೇ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಎಸ್ರು ಕೂಡ ಏನೂ ಒಡೆದೋಗಿಲ್ಲ. ಒಂಥರ ಕೆಳಗಡೆ ಇದೆಲ್ಲ ರಬ್ಬರ್ ಥರ ಇದೆ, ಅದು ಅವ್ನು ನಿಶು ಇಟ್ಕೊಂಡಿದ್ದಾನಲ್ಲ ಅದು ರಬ್ಬರ್ ಥರ ಇದೆ. ನೆಕ್ಸ್ಟ್ ಅದಾದಮೇಲೆ ಮಧ್ಯಾಹ್ನ ಗೀ ರೈಸ್ ಮಾಡಿದರು, ಮಟನ್ ಸಾಂಬಾರು ಹಾಗೆ ಮೊಟ್ಟೆ, ಏನಂದರೆ ಚಿಲ್ಲಿ ಚಿಕನ್ ಮಾಡಿದರು, ಆಮೇಲೆ ಬೋಟಿ ಗೊಜ್ಜು, ಇದಿಷ್ಟು ಮಾಡಿದರು. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಮಮ್ಮಿ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೇಲಿ ಕೂಡ ಹಬ್ಬ ಗಡಿಬಿಡಿಲಿ ಅಲ್ಲೂ ಕೂಡ ನಾನು ಏನೇನು ಅಡುಗೆ ಮಾಡಿದ್ರು ಸ್ವಲ್ಪ ಸ್ವಲ್ಪ ತೋರಿಸ್ದೆ ಅಷ್ಟೇ. ಊಟ ಎಲ್ಲ ಮಾಡ್ತಾ ಇರೋಂಥ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಮಮ್ಮಿ ಮನೇಲೂ ಕೂಡ ನಾನು ಏನು ವೀಡಿಯೋಸ್ನೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆಮೇಲೆ ನೆಕ್ಸ್ಟ್ ಇವಾಗ ಸಂಜೆ ಮನೆಯಿಂದ ನಾನಿವಾಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ, ಮಮ್ಮಿ ಮನೆಯಿಂದ. ಹಾಗೆ ಬರ್ತೀನಿ ಅಂದ್ಬಿಟ್ಟು ತಶು ವಿಡಿಯೋ ಮಾಡ್ತಾಯಿದ್ಲು, ಅವಳಿಗೆ ಬಾಯ್ ಮಾಡ್ತಾಯಿದ್ದೆ ನಾನು. ನಿಶು ಹಾಲು ಕುಡಿಯೋಲ್ಲ ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ಅವ್ರ ಪಪ್ಪನ ಹತ್ರ ಹೋಗ್ಬಿಟ್ಟು ಕುಡಿಯೋ, ಇಲ್ಲಾಂದರೆ ನೀನು ಕರ್ಕೊಂಡು ಹೋಗಲ್ಲ ನಾನು ಊರಿಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ಅವನಿಗೆ. ಅವನು ಮಮ್ಮಿ ಹತ್ರ ತಲೆ ಬಾಚಿಸ್ಕೋತಾ ಇದ್ದ. ಏನಾದರೂ ಅವನಿಗೆ ತುಂಬ ಚೆನ್ನಾಗಿ ಎಣ್ಣೆ ಹಾಕ್ಸ್ಕೊತಾನೆ ತಲೆಗೆ, ಆಮೇಲೆ ಕೂತ್ಕೊಂಡು ತಲೆ ಬಾಚಿಸ್ಕೋತಾನೆ ಅವನು. ಸ್ವಲ್ಪ ಡಿಸ್ಟರ್ಬೆನ್ಸ್ ಏನಾದರೂ ಇದ್ದರೆ ಸಾರಿ, ಈಚೆ ಎಲ್ಲ ಸ್ವಲ್ಪ ಗಲಾಟೆ ಇದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು. ಹಾಗೆ ಮಮ್ಮಿ ಇಲ್ಲಿ ಬಂದುಬಿಟ್ಟು ಅವ್ರ ಮನೆಗೆ ಹೊರಡ್ತಾ ಇದ್ರಲ್ಲ, ಏನೋ ಕೇಳ್ತಾ ಇದ್ರು, ಅವ್ರ ಜೊತೆ ಏನೋ ಮಾತಾಡ್ತಾ ಇದ್ರು. ಹಾಗೆ ಮಾತಾಡ್ಸ್ಕೊಂಡು ಅವರು ಕೂಡ ಹೊರಗಡೆ ಬಂದರು. ನಿಶುಗೆ ನಾನು ಆಚೆ ಅಲ್ಲಿ ಆಚೆಗಡೆ ಕೋಳಿ ಹಸು ಇದೆಲ್ಲ ಇರುತ್ತಲ್ಲ, ಮಾಮೂಲಿ ಹಳ್ಳಿಲೆಲ್ಲ ಇದೇ ಥರ ಇರುತ್ತೆ. ಸೊ ಅದನ್ನು ತೋರಿಸ್ಬಿಟ್ಟು ಅವನಿಗೆ ಹಾಲು ಕುಡಿಸ್ತಾ ನಿಂತಿದ್ದೆ. ಅವ್ನು ನೋಡ್ತಾ ಇರ್ಬೋದು, ಒಂದೊಂದ್ಸಲಿ ಕುಡಿತಾನೆ ಹಾಲನ್ನ, ಒಂದೊಂದ್ಸಲಿ ಹಾಲನ್ನ ಕುಡಿಯೋದೆಲ್ಲ ಹೀಗೆ ಹಠ ಮಾಡ್ತಾನೆ ಅವನು, ಹಾಲು ಕುಡಿಯೋದಕ್ಕೆ, ಊಟ ಮಾಡೋದಕ್ಕೆ, ಅದಕ್ಕೆಲ್ಲ.
ಕೆಲಸ ಆಗುತ್ತೆ.
ಹಾಲಾಯ್ತು ಕುಡ್ಕೊ.
ಈಗ ಹೋದ್ರೆ ಒಂದು RTC waste ಆಗುತ್ತೆ ಅಂದ್ಬಿಟ್ಟು
ಹೇಳದ್ಲು.
ಅವಳು ಹೇಳ್ತಾಳೆ ಅವಳು.
ಬಾಬು ಬೇರೆ ಫಿಶ್ ತಂದು ಹಾಕಿದ್ದೀರಾ?
ಇಲ್ಲ, ಅದೇ.
ಬಾಯ್ ಚಪ್ಪಲಿ ಹಾಕಿದ್ರು, ಚಪ್ಪಲಿ ಹಾಕಿ.
ಏ ಏ ಅಂತಾರ ಹಂಗೆ.
ಏ ನಿಶು, ಪಪ್ಪ ಅನ್ಬೇಕು. ಇರು ಇರು.
ನಿಮ್ಮನ್ನೇ ಏ ಅಂದಿದ್ದವನಗವ.
ಬಾಯ್ ಪಪ್ಪ ಅಂತಾನೆ. ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಏ ಅಂತ. ಬಾಯ್.
ಅಮ್ಮ ಮಂಗಳೂರು ಬರ್ತಕವ.
ಗೌತು ಚಿನ್ನು ಬೆಳಗ್ಗೆ ಹೋಗ್ಲಿಕ್ಕೆ ಹೆಂಗ್ ಅಳ್ತಿದ್ದ ಗೊತ್ತಾ? ಅರ್ಧ ಗಂಟೆ ಹತ್ತವನೆ.
ಬೇಡ ಅಲ್ಲೇನಪ್ಪ, ಬೇಡ ಬೇಡ.
ಮೆಲ್ಗೆ ಮೆಲ್ಗೆ ಇರು.
ಹಿಂದೆ ಹತ್ತ ಮುಂದೆ ಹತ್ತ, ಅಯ್ಯಪ್ಪ ಹಿಂದೆ ಹತ್ತಕ್ಕೋಯ್ತವನೆ ಅಣ್ಣ.
ಹಿಂದೆ ಹಿಂದೆ ಹತ್ತ ನೀನು ಹಿಂದೆನೆ.
ಅಯ್ಯಪ್ಪ ಏ ಬೀಳ್ತಾನೆ.
ಅಯ್ಯಯ್ಯೋ,
ಬಾಯ್ ಮಾಡು.
ನಂಗ
ಬಾಯ್.
ನಂಗ ಆದ ತಕ್ಷಣ ಅಲ್ಲಿ ಬಾಯ್ ಮಾಡ್ತಾವ.
ಡ್ಯಾನ್ಸ್ ಬೇರೆ ಮಾಡ್ತಾನೆ ಹಿಂದೆ ಕುತ್ಕೊಂಡು. ಬಾಯ್.
ಬಾಯ್ ಚಿನ್ನು.
ಜೀನಾ.
ಜಿ ಎಲ್ಲೈತೆ? ಅಲ್ಲೊಂದು ಬಾಟ್ಲ್ ಆಯ್ತಲ್ಲ. ಸರಿ, ಬಾಯ್ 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 ಕಡೆ ಚಿಕ್ಕಿ ಬಾಯ್ ಬಾಯ್ ಬರ್ತೀನಿ.
ಮಮ್ಮಿ ಮನೆಯಿಂದ ನಮ್ಮ ಮನೆಗೆ ಹೊರಟ್ವಿ. ಒಂದು 6:30 ಆಗಿತ್ತು ಅನಿಸುತ್ತೆ ಟೈಮು. ಮನೆಗೆ ಬಂದಾಗ ಹಾಗೆ ಟೀ ಎಲ್ಲ ಮಾಡಿಕೊಟ್ಟೆ. ಅಮ್ಮನೇ ಅಡುಗೆ ಎಲ್ಲ ಮಾಡಿದರು. ಮಟನ್ ಸಾಂಬಾರಿತ್ತು, ಅದಕ್ಕೇ ಮಟನ್ ಚಾಪ್ಸ್ ಮಾಡಿ ಹಾಗೆ ರೈಸ್ ಮಾಡಿದರು. ಹಾಗೆ ಶ್ರುತಿ ಅಕ್ಕ ಅವರು, ಅವ್ರ ಮನೆಯವರು, ಅವ್ರ ಮಕ್ಕಳು ಊಟ ಮಾಡ್ಕೊಂಡು ಹೊರಟರು. ಗೌರಿ ಗಣೇಶ ಹಬ್ಬಕ್ಕೆ ಬರ್ತೀನಿ, ಸ್ವಲ್ಪ ಮಕ್ಳಿಗೆ ಎಕ್ಸಾಮ್ ಇದೆ ಅಂದ್ಬಿಟ್ಟು ಹೊರಟರು. ಹಾಗೆ ನಿಶುದು ಆಲ್ಬಮ್ ಫೋಟೋಸ್ ಎಲ್ಲ ಬಂದಿತ್ತು, ಅವ್ನ ಬರ್ತಡೇದು, ನಾಮಕರಣದ್ದು. ಹಾಗೆ 9 ಮಂತ್ಸಲ್ಲಿ ಅವನಿಗೆ ಫೋಟೋಶೂಟ್ ಮಾಡಿಸಿದ್ವಿ. ಹಾಗೆ ನಂದು ಪ್ರೆಗ್ನೆನ್ಸಿದು ಅಲ್ಲಿ ಫೋಟೋಸ್ ಎಲ್ಲ ತೆಗ್ಸಿರೋವಂಥದ್ದು, ಅದ್ರದ್ದು ಫುಲ್ ಆಲ್ಬಮ್ ಮಾಡಿ ಕೊಟ್ಟಿದ್ದರು. ತುಂಬ ಡಿಸೈನ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಮ್ಮ ಮನೆಯವರು ಇದ್ದಾರಲ್ಲ, ಅವ್ರ ಕ್ಲಾಸ್ಮೇಟ್ ಅವರು, ಫೋಟೋಗ್ರಾಫರ್ ಅವರು. ಇದು ನಿಶುದು ಬರ್ಡೇ ಫೋಟೋಸ್ ಆಲ್ಬಮ್ಸ್ ಎಲ್ಲ ಸಪ್ರೇಟಾಗಿ vlog ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಫುಲ್ ಫೋಟೋಸ್ ಏನೂ ತೋರ್ಸೋದಕ್ಕೆ ಹೋಗಲಿಲ್ಲ, ಮಧ್ಯ ಮಧ್ಯೆ ಅಷ್ಟೇ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಡಿಸೈನ್ ಮಾಡಿಕೊಟ್ಟಿದ್ರು. ಸಪ್ರೇಟಾಗಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ನಾವು ಮಕಾಬ ಮಾಡಿರುವಂಥ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.